Ballari ಯ ಹೆಸರನ್ನು ಚಿರಸ್ಥಾಯಿಗೊಳಿಸುವಂತಹ ಮಹನೀಯರಲ್ಲಿ ನಮ್ಮ ಸಮಕಾಲೀನರಾಗಿರ್ತಕ್ಕಂಥ ಬೆಳಗಲ್ಲು ವೀರಣ್ಣನವರ ಹೆಸರು ಮೊದಲನೇ ಸಾಲಿನಲ್ಲಿ ನಿಲ್ಲುವಂಥದ್ದು. ಇಲ್ಲಿ ಕುಳಿತಿರುವಂಥ ನಮ್ಮೆಲ್ಲರಿಗೂ ಕೂಡ ಬೆಳಗಲ್ಲು ವೀರಣ್ಣನವರ ಒಡನಾಟ ಇದ್ದೇ ಇದೆ. ಕಳೆದ ವರ್ಷ ಏಪ್ರಿಲ್ ಎರಡನೇ ತಾರೀಕು ದಿಢೀರನೆ ಒಂದು ರಸ್ತೆ ಅಪಘಾತದಲ್ಲಿ ಕಣ್ಮರೆಯಾದಂಥ ಬೆಳಗಲ್ಲು ವೀರಣ್ಣನವರ ಪ್ರಥಮ ಪುಣ್ಯಸ್ಮರಣೆಯ ನೆನಪಿನಲ್ಲಿ ರಂಗತೋರಣ ಮತ್ತು ಸಿರುಗುಪ್ಪ ತಾಲೂಕಿನ ಮುದ್ದಟನೂರಿನ ಹೆಜ್ಜೆ ಗೆಜ್ಜೆ ಬಯಲಾಟ ಕಲಾ ಟ್ರಸ್ಟ್ ಜಂಟಿಯಾಗಿ ಬರುವ ಏಳನೇ ತಾರೀಕು ರಾಘವ ಕಲಾಮಂದಿರದಲ್ಲಿ ಬೆಳಗಲ್ಲು ವೀರಣ್ಣ ಸ್ಮರಣಾಂಜಲಿ ಅನ್ನುವಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬೆಳಗಲ್ಲು ವೀರಣ್ಣನವರ ಸ್ಮರಣೆಯ ಹಿನ್ನೆಲೆಯಲ್ಲಿ ಅವತ್ತು ಬೆಳಗಲ್ಲು ವೀರಣ್ಣನವರ ಆತ್ಮಕಥಾ ಕಥನ ನಾಟಕದ ಗೊಂಬೆ ಅನ್ನುವಂತಹ ಪುಸ್ತಕ ಲೋಕಾರ್ಪಣೆ ಹಾಗೂ ಬೆಳಗಲ್ಲು ವೀರಣ್ಣನವರ ಹೆಸರಿನಲ್ಲಿ ಈ ವರ್ಷದಿಂದ ಒಂದು ಪ್ರಶಸ್ತಿಯನ್ನ ಹೆಜ್ಜೆ ಗೆಜ್ಜೆ ಬಯಲಾಟ ಕಲಾ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು, ಅದರ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಅವತ್ತು ನಡೆಯೋದಿದೆ. ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಂಗತೋರಣ ನಾಡೋಜ ಬೆಳಗಲ್ಲು ವೀರಣ್ಣ ಹಾಗೂ ನಾಡೋಜ ಸುಭದ್ರಮ್ಮ ಮನ್ಸೂರ್ ಅವರ ಅವರಿಗೆ ಎಪ್ಪತ್ತೈದು ವರ್ಷಗಳ ತುಂಬಿದ ಸಂದರ್ಭದಲ್ಲಿ ನಾಲ್ಕು ದಿನಗಳ ಕಾರ್ಯಕ್ರಮವನ್ನ ಅಮೃತ ರಂಗಧಾರೆ ಅನ್ನುವಂತಹ ಕಾರ್ಯಕ್ರಮವನ್ನ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಅವರ ಸಾಧನೆ, ಅವರ ಬದುಕು ಕುರಿತಂತೆ ವಿಚಾರ ಸಂಕಿರಣಗಳು, ಅವರ ಕಲೆಯನ್ನ ಪ್ರಸ್ತುತಪಡಿಸುವಂತಹ ಗಾಂಧಿ ಅನ್ನುವಂತಹ ತೊಗಲುಗೊಂಬೆ ಆಟವನ್ನ ಮತ್ತು ರಕ್ತರಾತ್ರಿ ಅನ್ನುವಂತಹ ನಮ್ಮ ಪೌರಾಣಿಕ ನಾಟಕವನ್ನ ಜೊತೆಗೆ ವೀರಣ್ಣ ಸುಭದ್ರಮ್ಮ ಮನ್ಸೂರ್ ಅವರ ಬದುಕಿನ ಹಲವು ಚಿತ್ರಗಳ ಪ್ರದರ್ಶನವನ್ನು ಕೂಡ ನಾವು ಏರ್ಪಡಿಸಿದ್ದು ತಮ್ಮೆಲ್ಲರಿಗೂ ನೆನಪಿರಬಹುದು. ಹಾಗೆ ಈ ಸ್ಮರಣಾಂಜಲಿಯ ಕಾರ್ಯಕ್ರಮ ಸಂದರ್ಭದಲ್ಲಿ ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ನಾಡಿನ ಖ್ಯಾತ ಪ್ರಸಿದ್ಧ ನಾಟಕಕಾರರು ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಹತ್ತಾರು ಸಲ Ballari ಗೆ ಭೇಟಿ ನೀಡಿ ಇದೇ ಹೋಟೆಲ್ನಲ್ಲಿ ವೀರಣ್ಣನವರನ್ನ ಹತ್ತಾರು ಸಾರಿ ಮಾತನಾಡಿಸಿ ಅವರ ಜೀವನದ ಅನೇಕ ಮಜಲುಗಳನ್ನ ತೆರೆದಿಡುವಂತಹ ನಾಟಕದ ಗೊಂಬೆ ಅನ್ನುವಂತಹ ಪುಸ್ತಕವನ್ನ ರಚನೆ ಮಾಡಿದ್ದಾರೆ. ಆ ಪುಸ್ತಕದ ಲೋಕಾರ್ಪಣೆಯನ್ನ ನಮ್ಮ ಪ್ರಸ್ತುತ ಕರ್ನಾಟಕ ಬಯಲಾಟ ಅಕಾಡೆಮಿ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ಆರ್ ದುರ್ಗಾದಾಸ್ ಅವರು ಬಿಡುಗಡೆ ಮಾಡಲಿದ್ದಾರೆ. ವೀರಣ್ಣನವರ ಕುರಿತಂತೆ ನುಡಿನಮನವನ್ನ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ನಡೆಸಿಕೊಡಲಿದ್ದಾರೆ. ಹಾಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಹಿಂದಿನ ಅಧ್ಯಕ್ಷರು ಮತ್ತು ಇತ್ತೀಚೆಗೆ ತಾನೇ ಗುಬ್ಬಿ ವೀರಣ್ಣ ಪ್ರಶಸ್ತಿಯನ್ನ ಪಡೆದಿರುವಂತಹ ಶ್ರೀಯುತ ಎಲ್ ಬಿ ಶೇಖ್ ಮಾಸ್ತರ್ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಒಟ್ಟಾರೆ ಇಡೀ ಸಂಜೆ ನಡೆಯುವಂತಹ ಈ ಕಾರ್ಯಕ್ರಮವನ್ನ ನಮ್ಮ Ballari ಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ಕೆ ಎಂ ಮೈತ್ರಿ ಅವರು ಉದ್ಘಾಟಿಸಲಿದ್ದಾರೆ. ಇದಕ್ಕಿಂತ ಮುಂಚೆ, ಹೌದು ಗೊತ್ತಾಯ್ತು, ನಿಮ್ಮದೇ ನೋಡಿದೆ ಬೆಳಗ್ಗೆ. ಇದಕ್ಕಿಂತ ಮುಂಚೆ ನಮ್ಮ Ballari ಯ ಪ್ರತಿಭಾವಂತ ದಂಪತಿಗಳಾಗಿರುವಂತಹ ಶ್ರೀಯುತ ಕೆ ವಸಂತ್ ಕುಮಾರ್ ಹಾಗೂ ಕವಿತಾ ಗಂಗೂರವರು ಗೀತ ನಮನ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಕಾರ್ಯಕ್ರಮನ ವೇದಿಕೆ ಕಾರ್ಯಕ್ರಮದ ನಂತರ ಬೆಳಗಲ್ಲು ವೀರಣ್ಣ ಅವರು ನಿರ್ದೇಶಿಸಿರುವಂತಹ ಮಹಾತ್ಮ ಗಾಂಧಿ ಅನ್ನುವಂತಹ ತೊಗಲುಗೊಂಬೆ ನಾಟಕವನ್ನ ವೀರಣ್ಣನವರ ಅವರದೇ ಸಂಸ್ಥೆ ಆಗಿರುವಂತಹ ಶ್ರೀ ರಾಮಾಂಜನೇಯ ತೊಗಲುಗೊಂಬೆ ಮೇಳ ಟ್ರಸ್ಟ್ನ ಕಲಾವಿದರು ಪ್ರಸ್ತುತಪಡಿಸಲಿದ್ದಾರೆ. ಇಡೀ ಜಗತ್ತಿನಾದ್ಯಂತ ಇಲ್ಲಿವರೆಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪ್ರದರ್ಶನ ಕಂಡಿರುವಂತಹ ಮಹಾತ್ಮ ಗಾಂಧಿ ನಾಟಕವನ್ನ Ballari ಯಲ್ಲಿ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮೃತ ರಂಗಧಾರೆಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈಗ ಮತ್ತೊಮ್ಮೆ ಆ, ಈ ಪ್ರದರ್ಶನ ಈ ಕಾರ್ಯಕ್ರಮದ ನಂತರ ಆಗೋದಿದೆ. ಹಾಗೆ ನಾನು ಈಗಾಗಲೇ ಹೇಳಿದಂತೆ ಈ ವರ್ಷ ವೀರಣ್ಣನವರ ನೆನಪಿನಲ್ಲಿ ಒಂದು ಬೆಳಗಲ್ಲು ವೀರಣ್ಣ ಪ್ರಶಸ್ತಿಯನ್ನೇನು ಆರಂಭ ಮಾಡ್ತಾ ಇದೆ.